ಊಟಕ್ಕೆ ಹಾಕ ಬರನ್ರಿ.
ಮಾಡ್ತೀನಿ ಸುಮ್ಮನಿರು. ಯಾಕೋ ಎದೆ ನೋಯ್ತದೆ ಕಲೆ ಇವತ್ತು ಒಂಚೂರ.
ಅದ್ನೋದದು ನಡೀರಿ ಮತ್ತೆ ಹಾಸ್ಪಿಟ್ಲ್ಗಾರು ಓಟ್ ಬರದ.
ಹೋಗದ ಹೋಗದ, ಏನು ನನಗೆ ಒಂದೊಂದು ಟೆನ್ಷನ್ ಅಲ್ಲ ಕಲೆ ತಗೆ ತೂ. ಏನು ನಮಗೆ ನೆಮ್ಮದಿ ಕೊಡಕ್ಕಿಲ್ಲ ಕದ್ ಬಿಡು. ಬಡ್ಡೆ ತಾವು ಏನ ಅಲ್ಲ, ಆ ಬಡ್ಡಿಯ ಹೆಣ್ಣ ಕರ್ಕೊಂಡು ಎಲ್ಲೆಲ್ಲಿ ಸುತ್ತುತ್ತಿದ್ದಾಳೋ ಕಣೆ ಕಲೆ, ಎಲ್ಲೆಲ್ಲಿ ಸುತ್ತುತ್ತಾ ಇದ್ದಾಳೋ.
ಕುಲ್ಗೆಟ್ ಮುಡೋರು ಎಲ್ಲಾರ ಸುತ್ತಲಿ ಏನಾರು ಮಾಡ್ಕೊಳ್ಳಿ, ನಿಮ್ಗ್ಯಾಕೆ? ಯಾಕೆ ಗಾಡೀರಿ ನೀವು ರೀ? ಅವ್ರನ್ನ ಅನ್ಸ್ಕೊಂಡು ಏನು ಬರ್ತಿತ್ತು ನಿಮಗೆ? ಅದೇ ಯಾಕೆ ಹಿಂಗೆ ಯತ್ನೆ ಮಾಡಿರಿ ನೀವು? ಸರಿ ಬಿಡಿ, ಸುಮ್ನಿರಿ. ಅವೇನ ಮನ್ಸಿನ ತೆಗ್ದಾಕ್ಬಿಟ್ಟು ಸುಮ್ನಿರಿ. ಯಾಕೆ ನೋಡ್ಕತಿತ್ತಿಲ್ವ ನೀವು? ನೋಡ್ಕತಿತ್ತಿಲ್ವ ಹೇಳಿ? ಸುಮ್ ಕುತ್ಕ ಈಗ, ಅವರನ್ನ ಯತ್ನೆ ಮಾಡಬೇಡ. ಆ ಮುಂಡಾಗ ಇರಕ್ಕೆ ಯೋಗ್ಯತೆ ಇಲ್ದಾನೆ ಹೋಗವ್ರೆ. ಅವಳು ಬೇರೆ ಮಗಳು ಅಂತಾನೆ ಅನ್ಸ್ಕೊಳ್ಳಿವೆ. ಅಲ್ಲ, ಜೈಲಿಂದ ಬುಡ್ಸ್ಕೊ ಬಂದ್ರು ತಾನೇ? ಜೈಲಿಂದ ಬುಡ್ಸ್ಕೊ ಬಂದ್ರುವೆ ಅವ್ರು ಹೇಗಿತ್ತಾಗೆ ಉಳಿಸ್ಕೊಂಡು ನಮ್ಮ ಅಪ್ಪನು ನಮ್ಮ ಅವನು ಬುಡ್ಸ್ಕೊ ಬಂದ್ರು, ಎಲ್ಲವ ಸೇರ್ಕೊಂಡು ಬುಡ್ಸ್ಕೊ ಬಂದವ್ರೆ. ಅವ್ರು ಗೌರವ ಕೊಟ್ಕೊಂಡು ಹೋಗ್ಬೇಕು, ನನ್ಗೆ ಗಂಡ ಕೊಟ್ಟು ಬಾಳ್ಬೇಕು ಅನ್ನೋದು ಬಂದಿಲ್ವಲ್ಲ. ಯಾಕೆ ನಾವೆಲ್ಲ ಗ್ವಾಗಿರೋದು? ಅಷ್ಟು ಬುಡ್ಸ್ಕೊಬರಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾವು. ಅವಳು ಉಳಿಸ್ಕೊಂಡ್ಲಾದ್ನ ನಿನ್ನ ಮಗಳು, ಅವಳನ್ನೇ ಅನ್ಸ್ಕೊಂಡು ನಿಮ್ಗೆ ಯಾಕೆ ಅದೇನೋ ತಂದ್ಕೊಂಡಿರಿ?
ಅಯ್ಯೋ, ಏನು ಮಾಡೋದು ಕಾಣಕತ್ತು ಹೋಗು. ನನಗೆ ಒಂದೊಂದು ಥರ ಟೆನ್ಷನ್ ಅಲ್ಲ ಕಲೆ, ಒಂದೊಂದು ಥರ ಟೆನ್ಷನ್ ಅಲ್ಲ. ಪಾಪ ಹೆಣ್ಣು ಪೊದ್ಮುನ್ನುವೆ ಅಚ್ಚುಕಟ್ಟಾಗಿ ನೋಡ್ಕತ್ತ ಇಲ್ವಲ್ಲ ಬಡ್ಡಿಯಕ್ಲು. ಬಾ ಬಡಿಯದ ಚೆನ್ನಾಗಿ ನೋಡ್ಕತ್ತಿದ್ದ, ಈಗ ಏನು ಕೇಳಿ ಬರ್ತಾವ ಏನೋ ಅಂತ ಹೋಗತ್ತಾಗೆ. ಅಜ್ಜ ಏನೋ ಜೊತೆ ಸೇರ್ಕೊಬಿಟ್ಟಿದಾರಂತೆ ಹೂವಂಗಂತಿದ್ಲು. ಜೀವ ಏನೋ ಸವಾಸ ಮಾಡ್ಬಿಟ್ಟಾನೆ ಕಲ, ಅದಕ್ಕೆ ಹೆಂಗೆ ಆಡ್ತಾನೆ ಅಂದ್ಬಿಟ್ಟು. ಅಲ್ಲ, ಹೋಗಿ ಹೋಗಿ ಅಂತ ಕಿತ್ತೋದ್ ಬಡ್ಡಿಯಕ್ಳು ಸವಾಸ ಮಾಡೋದು. ಮೊದಲೇ ಮನಾಳ್ ಬಡ್ಡಿಯಕ್ಳು ಅವರೆಲ್ಲವ.
ಅಯ್ಯೋ ಸುಮ್ಕಿರಿ, ಏನು ಹಾಕಿಲ್ಲ ತಗಿ. ಇನ್ನೇನು ಮಾಡಿದ್ರೆ ಸರಿ ಆಯ್ತದೆ, ಯತ್ನೆ ಮಾಡಬೇಡಿ ನೀವು. ಯಾರ ರಾತ್ರಿ ಮಾತ್ರೆ ಕುಡಿದ್ರ ಇಲ್ವಾ?
ಓ, ನಾನು ಮರ್ತ್ಕೊಂಡೆ ಬಿಟ್ಟಿರತ್ರಿ ಮಾತ್ರೆ ಕುಡಿಯೋದ.
ಸರಿ ಬಿಡಿ ನೀವೇ.
ಹಾಳಾದ ಬಡ್ಡಿ ಹಾಕೊಂಡು ಟಿವಿ ಬೇರೆ ಎದುರಿಸ್ತಾರಲ್ಲ ಮೀ, ಅದೇನೋ ಹಾಸನದಲ್ಲಿ ಆಟಾಟಕ್ಕೂ ಆಲ್ಟಾಟಕ್ಕೂ ಅಂದ್ಕೊಂಡು ಏನು ಅದೇ ಒಂದು ಸುದ್ದಿ ಇದು ಮಾಡ್ಕೊಂಡು ಕೂತಾರೆ. ನನಗೆ ಬೇರೆ ಅವತ್ತಿಂದ ಅದು ಬೇರೆ ಯತ್ನೆ ಕುಂತದೆ, ನನಗೆ ಬೇರೆ ಮೊದಲೇ ಆಳ್ತದೆ ಅಂದ್ಬಿಟ್ಟು.
ಹಂಗೆಲ್ಲ ಯತ್ನೆ ಮಾಡ್ಕೊಂಡು ಕುತ್ಕೊಂಡಾರ ನಿಮ್ಗೇನು ಬುದ್ಧಿರು ನಿಮಗೆ? ಎದ್ರಕೊಂಡು ಎದ್ರಕೊಂಡು ಕುತ್ಕೊಂಡ್ರೆ ಜಾಸ್ತಿ ಆಗೋದು ಕಣ್ರಿ. ಏನೇ ಆದ್ರೂ ಭಯ ಪಡಕ್ ಹೋಗ್ಬಾರ್ದು, ಧೈರ್ಯವಾಗಿ ಎದುರಿಸ್ಬೇಕು. ಊಟ ಗೀಟ ಎಲ್ಲ ಉಣ್ಕೊಂಡು ಅಚ್ಚುಕಟ್ಟಾಗಿ ಸುಮ್ಮನೆ ಎಲ್ಲಾನು ಮನ್ಸಿನ ತೆಗ್ದಾಕ್ಬಿಟ್ಟು ಆದಂಗ ಅಲ್ಲಿ ಅನ್ಕೊಂಡು ಸುಮ್ಮನೆ ಇರ್ದಾನೆ ಬಿಟ್ಟು ಅವೆಲ್ಲ ಯತ್ನೆ ಮಾಡ್ಕೊಂಡು ಕುತ್ಕೊಂಡಾರ ನೀವು? ಅಯ್ಯ, ಸರಿ ಬಿಡಿ, ಹೋಗದ ಇದಕ್ಕೆ ಅಂಗಡಿಗೆ.
ಭಾನುವಾರ ಆಗ ಸುಮ್ಕಿರತ್ತಾಗ ಇವತ್ತು ಒಂದು ದಿವಸ. ಯಾಕೋ ನನ್ನ ಜೀವಕ್ಕೆ ಐತೆಲ್ಲ, ಇವತ್ತು ತೆಗಿದಾರ ಐತೆ ಸುಮ್ಕಿರು.
ಮತ್ ನಡೀರಿ, ಹಾಸ್ಪಿಟ್ಲ್ಗಾರ ಓಟ್ ಬರೋದ.
ಇವತ್ತು ಭಾನುವಾರ ರಜಾ ಅಲ್ವಾ?
ಹಾಸ್ಪಿಟ್ಲ್ಗೆ ಅಂತ ರಜೆ ಇದ್ದದ, ಎದ್ ನಡೀರಿ ನಡೀರಿ, ಓಟ್ ಬರೋದ.
ಸರಿ, ಒಂಚೂರು ಊಟ ಕೊಟ್ಟಿಯಾ?
ಹ್ಞೂ, ಇಕ್ಕ ಬರ್ತೀನಿ ತಡೀರಿ.
ನಿಮ್ಮ ಅತ್ತೆಗೆ ಫೋನ್ ಮಾಡಿದೆ?
ಹ್ಞೂ, ಮಾಡಿದ್ದೆ.
ಸರಿ ಸರಿ, ಎಷ್ಟೊತ್ತಿಗೆ ಹೋದ್ರಂತೆ?
ಅತ್ತೆರು ಹೋದಾಗ ಇಲ್ಲೇ 5 ಗಂಟೆ ಆಗಿತ್ತು. ಅದೇನೋ 7:30 ಬಸ್ಗೆ ಹೋದ್ರಂತಪ್ಪ.
ನಾ ತೊಳಿಬೇಕಾಗಿತ್ತು, ತೊಳೆದ್ರಂತ?
ವ್ಯಾಪಾರಕ್ಕೆ ಹೋಗಿದ್ದಂತೆ, ಬಂದಿದ್ ಲೇಟ್ ಅಂತೆ. ಅದಕ್ಕೆ ಅಷ್ಟೊತ್ತಿನಲ್ಲಿ ಏನು ಮಾತಾಡೋದು ಅಂದ್ಬಿಟ್ಟು ನಾಳೆಗೆ ಮಾತಾಡೋದು ಅನ್ಕೊ ಸುಮ್ಮನೆ ಆದ್ರಂತೆ.
ಆ ಬಡ್ಡಿ ಅದನ್ನು ಬಂದಿರೋದು ನೋಡು, ಆಗೆಲ್ಲ ಅಷ್ಟು ಚೆನ್ನಾಗಿತ್ಕೊಂಡು ಈಗ ಏನು ಬಂದಿದ್ದದು? ನನ್ನ ತಂಗಿ ಯಾಕೆ ಹೊಟ್ಟೆ ಉರ್ಸೋನು?
ಅಯ್ಯೋ, ಸಂಸಾರ ಅಂದ್ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಸುಮ್ಮನಿರಿ, ಸರಿ ಆಯ್ತದ. ನೀವು ಯಾಕೆ ಯತ್ನೆ ಮಾಡೀರಿ? ಊಟ ಮಾಡಿ, ಸರಿ ಆಯ್ತದೆ, ಯತ್ನೆ ಮಾಡಕ್ಕೆ ಹೋಗ್ಬೇಡಿ.
ಏನಪ್ಪ, ಆಗ ಚೆನ್ನಾಗಿ ಇತ್ಕೊಂಡು ಯಾಕೆ ಹಿಂಗೆ ಆಡ್ತಾ ಇದ್ದ ನಮ್ಮ ಅಣ್ಣ?
ಏನತ್ತಾಗ ಹೋಗು, ನಮ್ಗಂತೂ ನಿಮ್ದೇನೋದಿಲ್ಲ ಕತೆ. ಇವಳು ಅದೇನೋ ಕರ್ಕೊಂಡು ತಿರ್ತಾ ಕುಂತಿದ್ದಾಳಂತೆ ಕಲೆ, ಅದು ಇಲ್ಲಿದ್ದಾಳ ಕಣೆ. ಅಯ್ಯೋ
ಎಲ್ಲಾರು ಸುತ್ತಲಿ ಸುಮ್ಮನಿರಿ, ನಿಮ್ಗೆ ಆ ಸುದ್ದಿ ಯಾಕೆ ಅಂತ. ಇನ್ನು ಏನಾರೇ ಗಂಡ ಅಂತ ಅವಳ ಗೌರವ ಕೊಟ್ಟು, ಅಪ್ಪ ಅಂತ ಹೆಣ್ಣು ಗೌರವ ಕೊಟ್ಬಿಟ್ಟಿದ್ರಂತವೇ, ನೀವಂತವೇ ಮಾತ್ರ ಅಪ್ಪ ನಿಮ್ಮನ್ನಂತೂ ಹಿಡಿಯೋಕ್ಕಾಗಿತ್ತಿರಕ್ಕದ್ಬಿಟ್ರಿ.
ಏನಾರೇ ಅಲ್ಲಿ ಮಾನ ಮರ್ಯಾದೆ ಪ್ರಶ್ನೆ ಇಲ್ವಲೇ. ನೆನ್ನೆನೋ ಅಲ್ಲಿ ಕೇರ್ನಾಗ ಬಸ್ ಸ್ಟ್ಯಾಂಡಲ್ಲಿ ಕೂತಿರಂತಪ್ಪ ಅವನು ಮಗಳುವೆ. ಅಣ್ಣವ್ರು ಹಂಗೆ ಅಂತಿದ್ರು, ನೀನು ಇರ್ತೀನಿ ನಿನ್ನ ಮಗಳು ಕೂತಿದ್ರು ಅಂತ. ಆಯಿತು, ನಮಗಂತೂ ನೆಮ್ಮದಿ ಕೊಡಕ್ಕಿಲ್ಲ ಕಲೆ. ಮಾನ ಮರ್ಯಾದೆ ತೆಗೆದ್ಬಿಟ್ರು. ನಾವು ನಿಜಕ್ಕೂ ನಮ್ಮ ಅವ್ವ ನಮ್ಮ ಅಪ್ಪ ಅವ್ರು ಕೂಲಿ ಮಾಡಿದ್ರು ಮಾನ ಮರ್ಯಾದೆ ಕಳ್ಕೊಂಡು ಬಾಟ ಮಾಡಿತಿಲ್ಲ ಕಲೆ ಆ ಕಾಲದಿಂದ ನನಗೆ. ಈ ಬಡ್ಡಿಯ ನಮ್ಮ ಅವ್ವ ಹೋಗಿ ನೋಡಕ್ಕೆ ಹೋಗ್ಬಿಟ್ಟು, ಯಾವುದೇ ಕಾರಣಕ್ಕೂ ಬೇಡ ಹುಡುಗಿ ನೋಡ್ರೆ ಗೊತ್ತಾಯ್ತದೆ, ಸರಿಲ್ಲ ಹೆಣ್ಣು, ಏನು ನೂಲೇಳು ನೂಲೇಳು ಬಡ್ಡಿ, ಬೇಡ ಬೇಡಕಲ್ಲ ಮಗ ಅಂದ್ಕೊಂಡು ನಮ್ಮ ಅವ್ವ ಅಂದಿತ್ತು. ತೂ ಹಾಳಾದ ಬಡ್ಡಿ ಇದೆ ನನ್ನಿಂದ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಂಡೆ. ನಿಜವಾಗ್ಲೂ ನನ್ನ ಕೈಯಾರವ ನಾನೇ ಹಾಳು ಮಾಡ್ಕೊಂಡೆ. ಹೋಗ್ಬಿಟ್ಟು ಹೊತ್ತಾಗೆ ಸುಮ್ಮನೆ ಬೇಡ ಅಂದ್ಬಿಟ್ಟು ನಾವು ನಮ್ಮವ್ವ ಬೇಡ ಒಪ್ಪಿಗೆ ಇಲ್ಲ ಅಂದ್ಕೊಂಡೆ ಬಂದ್ಬಿಟ್ಟಿತ್ತು. ನಾನು ಮಾಡೋದ್ರಾಗ ಮಾಡು ಮಾಡೋದ್ರಾಗ ಮಾಡು ಅಂದೆ. ಕೆಂಪಿದ್ಲಲ್ಲ, ಕೆಂಪು ಕೆಂಪು ಕಾಣ್ತಾಳೆ ಅಂದ್ಬಿಟ್ಟು ಈ ಥರ ನೋವು ಕೊಡ್ತಾಳೆ ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ ನಾನು. ಹಾಳು ಬಿದ್ದೋಗ್ಲಿ, ಅವಳು ಹಾಳಾಗೋದಲ್ದೇ ನಾವು ಹೆಣ್ಣು ಹಾಳು ಮಾಡ್ತಾ ಕೂತಾಳಲ್ಲ ಹೇಳು. ಅದು ಒಂದೇ ನನಗೆ ಯತ್ನೆ ಆಗಿರೋದು, ನನಗೆ ಇನ್ನೇನು ಯತ್ನೆ ಇಲ್ಲ. ಇವಳು ಹಾಳು ಬಿದ್ದೋದ್ರು ಅಲ್ಲಿ ಹೆಣ್ಣು ಹಾಳು ಗಿಡತಾ ಕೂತಾಳಲ್ಲ ಅನ್ನೋದೇ ಯತ್ನೆ ಕಲೆ ನನಗೆ, ಇನ್ನೇನು ಇಲ್ಲ.
ಯತ್ನೆ ಮಾಡಬೇಡಿ ಸುಮ್ಕಿರಿ. ಯತ್ನೆ ಮಾಡೋದು ಸರಿ ಆಗದ್ರಿ? ಯತ್ನೆ ಮಾಡೋದು ಸರಿಯಾಗದಿದ್ರೆ ಏನಾರು ಮಾಡಮ್ಮ. ಯತ್ನೆ ಮಾಡಿದ್ರೆ ಸರಿಯಾಗಂಥದ್ದಲ್ಲ, ಸರಿಯಾ? ಅವರಲ್ಲಿರೋ ನಿಯತ್ತು ನಿಯತ್ತಿಲ್ದೊಂದು ಮುಂಡೆ ಕಟ್ಕೊಂಡ್ಮೇಲೆ ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಈಗ ಆಯಿತು ಬಿಡಿ, ಏನೋ ಅವ್ರು ಅನ್ಭವಿಸ್ಕೊಳ್ಳಿ, ಅವ್ರ ಕರ್ಮ ಅವ್ರು ಅನ್ಭವಿಸ್ಲಿ, ನೀವೇ ತಲೆಗೆಡ್ಸ್ಕೊಂಡಿರಿ, ಸುಮ್ಮನಿರಿ, ಯತ್ನೆ ಮಾಡಬೇಡಿ. ಈಗ ನೀವು ಸರಿ ಮಾಡಬೇಕು ಅಂತ ಅಷ್ಟೆಲ್ಲ ಮಾಡಿದ್ದು, ಅದು ಬಿಟ್ಟು ಯತ್ನೆ ಮಾಡೋದು ಏನು ಬಂದದು? ಎಲ್ಲ ಮನ್ಸಿನ ತೆಗ್ದಾಕ್ಬಿಟ್ಟು ನೆಮ್ಮದಿಯಾಗಿ ಇರೋದು ಕಲೀರಿ ನೀವು. ಅದು ಇದು ಅನ್ಕೊಂಡು ಯತ್ನೆ ಮಾಡ್ಕೊಂಡು ನಿಮ್ಮ ಆರೋಗ್ಯ ಯಾಕೆ ಹಾಳು ಮಾಡ್ಕೊಂಡಿರಿ?
ಅದೇ ಬಂದಿರೋದು ಈಗ. ಯಾಕೋ ಕಣೆ, ಒಂದು ಚೂರು ರಾತ್ರಿಯಿಂದನೂ ಚುಳ್ಕ ಚುಳ್ಕ ಚುಳುಕ್ಲಿ ನೋಯ್ತಾ ಕೂತದೆ ಕಲೆ. ಇವತ್ತು ಭಾನುವಾರ ಆಗದೆ ಬೇಡ, ನಾಳೆಗೆ ಹೋಗಿ ನೋಡೋದ. ನಾಳೆಗೆ ಹೊಂಟೋಗಿ ಇದು ಮಾಡೋದ, ಒಂದು ECG ಮಾಡಿಸ್ಕೊಬಂದ್ಬಿಡೋದ.
ಹೋಗೋದು ನಡೀರಿ, ಇವತ್ತೇ ಹೋಗೋದು ನಡೀರಿ, ಇರ್ತವೆ ಕತೆ. ಭಾನುವಾರ ಆದ್ರೇನು ಇರ್ತವೆ ನಡೀರಿ.
ಬೇಡಕ್ಕ ಸುಮ್ಕಿರು, ಇವತ್ತು ಬೇಡ. ಏನು ಮಾತ್ರೆ ಗೀತ್ರೆ ಕುಡ್ಕೊಂಡು ಸುಮ್ಮನೆ ಆಯ್ತೀನಿ, ನಾಳೆಗೆ ನೋಡೋಕಾಯ್ತದೆ.
ಸರಿ ಆಯ್ತು, ಅನ್ನ ತರನ.
ಇದನ್ನೇ ಉಣ್ಣಕೈತಿಲ್ಲ ಯಾಕೋ ಕಣೆ, ಒಂಥರ ಆಯ್ತದೆ ಕರೆ. ತಕೋ ತಕೋ ಇದನ್ನ ಬಟ್ಟೆ ತಗೊಂಡೋಗಿ ಮಡಗ್ಬಿಟ್ಟು ಸಿಂಕ್ ಹಾಕ್ಬಿಡು, ನಾಯಿಗೆ ಹಾಕ್ಬಿಡು, ಇಟ್ಟ ಸಾಕು ನನಗೆ.
ಊಟ ಮಾಡ್ರಿ, ಒಂದು ನಾಲ್ಕು ತಿತ್ತಾ ಇದೆ ಹಿಂಗಡೀರಿ. ಊಟ ಮಾಡಿ ನೋಡತ್ತ, ಆಗ್ಲಲ್ಲೇ ಊಟ ಬಿಟ್ಕೊಂಡು ಎದಳಿ ಊಟ ಉಣ್ಕೊಳ್ಳಿ. ಓಟ್ ಬರದ ಹಾಸ್ಪಿಟ್ಲ್ಗಾರೆ ಯಾಕೋ ಊಟನೇ ಬಿಟ್ಟುಟ್ಟಿದ್ದೀರಡೆ? ಬರೀ ಬ್ಯಾಡ್ದವತ್ಕೆಲ್ಲ ಯತ್ನೆ ಮಾಡ್ಕೊಂಡು ಮಾಡ್ಕೊಂಡು ನೀವು ಒಳ್ಳೆ ಹೆಂಗಾಡ್ತೀರಿ ನೋಡಿಗ. ಊಟ ಮಾಡಿ, ಊಟ ಮಾಡ್ರಿ.
ಬೇಡ ಕರೆ, ಬೇಡ ಬೇಡ, ಯಾಕೋ ಬೇಡ ಅನಿಸ್ತದೆ. ಬೇಡಕತ್ ಬಿಡು, ಬೇಡಕತ್ತೆ, ಸುಮ್ಮನಿರು.
ಊಟ ಮಾಡ್ಕೊಳ್ಳಿ ಒಂಚೂರ.
ಬೇಡಕತ್ ತಕವ, ಒಂದು ತಕೋ, ಮಡಗ್ಬಿಟ್ಟು ನಾಯಿಗೆ ಹಾಕ್ಬಿಡೋಗು. ಅಯ್ಯಪ್ಪ, ಯಾಕಪ್ಪ ಎದೆ ನೋವು, ಈ ಪಾಟಿ ಎದೆ ನೋಯ್ತದಲ್ಲ. ಹಾಂ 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 ಗಂಗೆ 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 ಗಂಗೆ, ಹಾಂ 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 ಹಾಂ.
ರೀ ರೀ ರೀ, ಅಯ್ಯೋ ರೀ, ಅಯ್ಯೋ ಅಯ್ಯೋ ದೇವ್ರೇ, ರೀ ರೀ ರೀ, ಅಯ್ಯೋ ರೀ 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 ರೀ, ಅಯ್ಯೋ ದೇವ್ರೇ ಭಗವಂತ, ಏನಾಯ್ತಪ್ಪ? ಅವ್ವ, ಮಾದೇವನ್ಗಾರ ಫೋನ್ ಮಾಡದ. ಅಯ್ಯಪ್ಪ, ನಂಗೆ ಏನ್ ಮಾಡ್ಬೇಕು? ಕೈನೇ ಕೈ ಕಾಲು ಕೊಡ್ತಲ್ವಲ್ಲ ರೀ. ರೀ ರೀ, ಎದಲ್ರಿ ರೀ ರೀ, ಎದಳಿ, ನಿಮ್ದು ಅಮ್ಮಯ್ಯ ಅಂತೀನಿ. ಅಯ್ಯಪ್ಪ ದೇವ್ರೇ, ಏನಾಯ್ತಪ್ಪ ನನ್ಗೆ ಅಣ್ಣಂಗೆ? ರೀ ರೀ, ಹಲೋ ಹಲೋ ಮಾದೇವ.
ಹಲೋ, ಹೇಳಿ ಆಂಟಿ.
ಅಯ್ಯೋ ಮಾದೇವ, ನಿಮ್ ಚಿಕ್ಕಪ್ಪ ಬಿದ್ದೋಗ್ಬಿಟ್ಟದೆ ಕಣಪ್ಪ, ಬಿದ್ದೋಗ್ಬಿಟ್ಟದೆ, ಮಾತಾಡ್ತಾ ಇಲ್ಲ. ನಿನ್ ಅಮ್ಮಯ್ಯ ಬಿರ್ನು ಬಾಪ್ಪ.
ಓ ಆಂಟಿ, ಇರಿ ಇರಿ ಇರಿ, ಗೋವಿಂದನ್ ಫೋನ್ ಮಾಡ್ತೀನಿ ಇರಿ. ಇರಿ ಆಂಟಿ, ಫೋನ್ ಮಾಡ್ತೀನಿ ಗೋವಿಂದನ್ಗೆ.
ಅಣ್ಣ, ಎಲ್ಲಿದಿ ನೀನು?
ನಾನು ಮೈಸೂರಲ್ಲಿ ಇವ್ನಿ, ಮೈಸೂರಲ್ಲಿ.
ಅಯ್ಯೋ, ಮಾತಾಡ್ತಾರ ಕಣ್ ಗೋವಿಂದ, ನಿಮ್ ಚಿಕ್ಕಪ್ಪ ಮಾತಾಡ್ತಾ ಇಲ್ಲ, ಯಾರು ಇಲ್ಲ ಮನೇಲಿ. ನನಗಂತೂ ಕೈ ಕಾಲೇ ಓಡ್ತಾ ಇಲ್ಲ ಕಣ್ ಮಾದೇವ. ಮಾದೇವ, ನಿಂದ ಅಮ್ಮಯ್ಯ ಅಂತೀನಿ, ಬಿರ್ನು ಬಾಪ್ಪ.
ಇರಿ ಆಂಟಿ, ಇರಿ ಇರಿ ಇರಿ, ಗೋವಿಂದನ್ ಫೋನ್ ಮಾಡ್ತೀನಿ ಇರಿ.
ಮಾಡ್ತೀನಿ ನಾನೇ ಬಿಡು, ನಾನೇ ಮಾಡ್ತೀನಿ. ಹಲೋ.
ಹೇಳಂಟಿ.
ಗೋವಿಂದ, ಎಲ್ಲಿದ್ದೀಯಪ್ಪ?
ಮನೇಲಿ.
ಮಗ ಬಿರ್ನು ಹೊಡ್ಬೈಲಿ ಮನೆ ತಗ. ನಿಮ್ ಚಿಕ್ಕಪ್ಪನ್ಗೆ ಯಾಕ ಕಡೆ ಗ್ಯಾರ ಗೀರ ಗ್ಯಾರ ಕೊಡೋದು ಕಣಪ್ಪ, ಬಿದ್ದೋಗ್ಬಿಟ್ಟದೆ ಮಗಡೆಯ. ಮಾತಾಡ್ತಿಲ್ಲ, ಬಾ ಮಗ.
ಹಾಂ, ಮಾತಾಡ್ತಿಲ್ಲ. ಇರಿ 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 ಇರಿ, ಬರ್ತೀನಿ. ಬರ್ತೀನಿ ಬರ್ತೀನಿ ತಡ್ರಂಟಿ.
ಮಗ, ಕಾರ್ ಕಾರಿದದ.
ಪಾಟಿ, ಆಂಬುಲೆನ್ಸ್ ಫೋನ್ ಮಾಡ್ತೀನಿ. ಮಾದೇವ ಇಲ್ಲ ಮನೇಲಿ, ಮೈಸೂರಿಗೆ ಹೋದ. ತಡೀರಿ, ಫೋನ್ ಮಾಡ್ತೀನಿ.
ಸರಿ ಆಯ್ತು ಬಾಪ್ಪ, ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.